Hi friends, welcome back to our YouTube channel Chaithra Raju blogs. Friends, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಇವತ್ತು ವಿಡಿಯೋದಲ್ಲಿ ನುಗ್ಗೆ ಸೊಪ್ಪು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ನುಗ್ಗೆ ಸೊಪ್ಪು ಕೆಲವು ಬೆನಿಫಿಟ್ಸ್ಗಳನ್ನ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನುಗ್ಗೆ ಸೊಪ್ಪು ನಾವು ಮಂತ್ಲಿ ಒನ್ ಟ್ವೈಸ್ ಆರ್ ತಿನ್ನಬೇಕು ತಿನ್ಸ್ ತಿನ್ನಬೇಕು ಫ್ರೆಂಡ್ಸ್. ಅಂದರೆ ತಿಂಗಳಿಗೆ ಒಂದು ಎರಡು ಬಾರಿನಾದ್ರು ನಾವು ನುಗ್ಗೆ ಸೊಪ್ಪು ತಿನ್ನಬೇಕು ಫ್ರೆಂಡ್ಸ್. ಯಾಕೆಂದರೆ ಇದರಲ್ಲಿ ನಮಗೆ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ಇದರಲ್ಲಿ ಐರನ್ ಇದೆ, ವಿಟಮಿನ್ ಇದೆ, ಪೊಟ್ಯಾಷಿಯಮ್ ಇದೆ, ಫೈಬರ್ ಇದೆ, ಮೆಗ್ನೀಷಿಯಮ್ ಇದೆ, ಜಿಂಕ್ ಇದೆ, ಕ್ಯಾಲ್ಶಿಯಮ್ ಇದೆ, ಹಾಗೂ ಇನ್ನೂ ಅನೇಕಗಳಿದೆ ಫ್ರೆಂಡ್ಸ್. ವೀಡಿಯೋಗಳಲ್ಲಿ ಮುಂದೆ ಮುಂದೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನುಗ್ಗೆ ಸೊಪ್ಪನ್ನ ನಾನು ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾನು ಬೇಳೆ ಮತ್ತು ಅಲಸಂದೆ ಕಾಳು ಎರಡನ್ನೂ ಮಿಕ್ಸ್ ಮಾಡಿ ನುಗ್ಗೆ ಸೊಪ್ಪಿಗೆ ಹಾಕೋಣ ಅಂತ ಫ್ರೆಂಡ್ಸ್ ಇವತ್ತು. ಸೊ ಇದಕ್ಕೆ ಬೇಕಾದ್ರೆ ನಾವು ಹೆಸ್ರು ಕಾಳು ಆ್ಯಡ್ ಮಾಡ್ಕೋಬೋದು. ನಾನು ಇವತ್ತು ಬರೀ ಬೇಳೆ ಅಲಸಂದೆ ಕಾಳು ಎರಡನ್ನೂ ಹಾಕಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಎರಡು ಸತಿ ವಾಶ್ ಮಾಡ್ಕೊಳ್ಳೋಣ. ಸೊ ಇದನ್ನು ವಾಶ್ ಮಾಡ್ಕೊಂಡಾದ್ಮೇಲೆ ನುಗ್ಗೆ ಸೊಪ್ಪನ್ನ ಇದು ಕುಕ್ಕರ್ಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ನಾವು ಕುಕ್ಕರಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಹಾಗೆ ತಪ್ಪಲೆಲ್ಲಿ ಬೇಕಾದ್ರೂ ಬೇಯಿಸ್ಕೋಬೋದು ಫ್ರೆಂಡ್ಸ್. ಇದನ್ನು ನಾವು ಕುಕ್ಕರ್ಗೆ ಹಾಕ್ಕೊಂಡು ಒಂದೆರಡು ವಿಷಲ್ ಮರ್ಸ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಇದು ಬೇಕಾದಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ ನಾವು. ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಕಾಳುಗಳು ಹಾಕಿ ಸೊಪ್ಪು ಹಾಕಿ ಬೇಯೋಕ್ಕಿಡೋಣ. ಸಾಲ್ಟೆಲ್ಲ ನಾವು ಸಾಂಬಾರು ಮಾಡುವಾಗ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಒಂದೆರಡು ವಿಷಲ್ ಬಂದಾದಮೇಲೆ ನೋಡಿ ಯಾವ ಥರ ಬೆಂದಿದೆ ಅಂತ ಫ್ರೆಂಡ್ಸ್. ಇದು ಬೆಂದಿದೆ. ಇದನ್ನು ಒಂದು ಇದು ಸೊಪ್ಪು ಸೋಸೋ ಜಾಲರಿಗೆ ಇದನ್ನೆಲ್ಲ ನೀರು ಮತ್ತು ಸೊಪ್ಪನ್ನ ಸಪ್ರೇಟ್ ಡಿವೈಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ಥರ ಹಿಂಗಾದ್ಮೇಲೆ ಇದು ಹಿಂಗೆ ಒಂದು ಸೌಟಿಂದ ಪ್ರೆಸ್ ಮಾಡಿದ್ರೆ ಫ್ರೆಂಡ್ಸ್ ಅದು ಸಾಂಬಾರು ನೀರು ಏನೇನಿದೆ ಸೊಪ್ಪಲ್ಲಿ ಅದೆಲ್ಲ ಮತ್ತೆ ಕೆಳಗಡೆ ಬಂದ್ಬಿಟ್ಟು ಫುಲ್ ಡ್ರೈ ಆಗುತ್ತೆ ಫ್ರೆಂಡ್ಸ್ ಅದು. ಸೊ ಇವಾಗ ಸಾಂಬಾರಿಗೆ ಮಸಾಲೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ತೊಗೊಂಡಿದ್ದೀನಿ, ಕಾಯಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಮೆಣಸು, ಜೀರಿಗೆ ಮತ್ತು ಟೊಮೆಟೊ ಫ್ರೆಂಡ್ಸ್. ನಿಮಗೆ ಟೊಮೆಟೊ ಬೇಕಾದ್ರೆ ಎರಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಟೊಮೆಟೊ ಹಾಕ್ಕೊಂಡು ಒಂದು ಹುಣಸೆಹಣ್ಣು ಹಾಕ್ಕೊಳ್ಳಿ ಫ್ರೆಂಡ್ಸು. ನಾನಿವತ್ತು ಇಷ್ಟು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಆಯಿಲಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಾಣಲಿಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದನ್ನು ಏನೇನು ತೋರಿಸಿದ್ವಿ ಫ್ರೆಂಡ್ಸ್ ಅದನ್ನು ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ಏನಾಗುತ್ತೆ ಫ್ರೆಂಡ್ಸ್, ಅದು ಟೇಸ್ಟ್ ಇನ್ನೂ ಜಾಸ್ತಿ ಬರುತ್ತೆ. ಹಳ್ಳಿ ಕಡೆ ಆದರೆ ಎಲ್ಲ ಸುಟ್ಕೊತಾರೆ ಫ್ರೆಂಡ್ಸ್, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಸುಟ್ಕೊಂಡು ಹಾಕ್ಕೊತಾರೆ, ಆ ಟೇಸ್ಟ್ ಇರುತ್ತೆ. ನಮಗೆ ಇಲ್ಲಿ ಗ್ಯಾಸಲ್ಲಿ ಸುಡೋಕ್ಕಾಗಲ್ಲ ಅಲ್ಲ ಫ್ರೆಂಡ್ಸ್, ಅದು ಗ್ಯಾಸ್ ಒಳ್ಳೆಯದು ಅಲ್ಲ ಅದು. ಸೊ ಈ ಥರ ನಾವು ಹಿಂಗೆ ಫ್ರೈ ಮಾಡಿಕೊಂಡ್ರೆ ಬೇಕಾದ್ರೆ ನೀವು ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಯಿಲ್ ಹಾಕ್ಕೊಳ್ದಿಲ್ಲ ಆದರೂ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸೊ ಈಗ ನಾನು ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಏನೇನು ತೋರಿಸಿದೆ ಫ್ರೆಂಡ್ಸ್ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫುಲ್ ಫ್ರೈ ಫುಲ್ಲು ಫ್ರೈ ಆಗಬೇಕು ಫ್ರೆಂಡ್ಸ್, ಇದು ಫುಲ್ ಡ್ರೈ ಆಗಿ ಫ್ರೈ ಆಗಿ. ಮತ್ತು ಇವಾಗ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಆ ಟೊಮೆಟೊ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್. ಮತ್ತು ನಾವು ಏನು ಸೊಪ್ಪು ಕಾಳು ಏನು ಬೇಯಿಸ್ಕೊಂಡಿದ್ವಿ ಅದನ್ನು ಸ್ವಲ್ಪ ಸೊಪ್ಪು ಮತ್ತು ಕಾಳೆರಡು ಮಿಕ್ಸ್ ಮಾಡಿ ಸ್ವಲ್ಪ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ನೋಡಿ ಫುಲ್ಲು ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ನಿಮಗೆ ಸೊಪ್ಪು ಬೇಡ ಅಂದರೆ ಬರೀ ಬೇಳೆ ಕಾಳುಗಳನ್ನೇ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಸ್ವಲ್ಪ ತಣ್ಣಗಾಗೋದು ಬಿಟ್ಟಾದಮೇಲೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸಿಗೆ ಹಾಕ್ಕೊಂಡು ಫುಲ್ಲು ಫೈನ್ ಪೇಸ್ಟ್ ಆಗಬೇಕು ನೋಡಿ. ಇದು ಫುಲ್ಲು ಫೈನ್ ಪೇಸ್ಟ್ ಆಗ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಫುಲ್ಲು ನುಣ್ಣಗೆ ಪೇಸ್ಟ್ ಆಗಿದೆ. ಇವಾಗ ಇದನ್ನು ನಾವು ಸೊಪ್ಪು ಬೇಯಿಸ್ಕೊಂಡಿದ್ದು ಏನು ನೀರು ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಅದಕ್ಕೆ ಈ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಜಾರೆಲ್ಲ ಮಸಾಲೆ ಎಲ್ಲ ಕ್ಲೀನಾಗಿ ಅದೇ ನೀರಲ್ಲಿ ಸೊಪ್ಪು ನೀರೆಲ್ಲ ತೊಗೊಂಡು ಕ್ಲೀನಾಗಿ ಮಸಾಲೆಲ್ಲ ಜಾರಲ್ಲಿರೋ ಮಸಾಲೆನ ಅದಕ್ಕೆ ಹಾಕ್ಕೊಂಡು ಒಂದ್ಸತಿ ಸೌಟಿಂದ ಎಲ್ಲ ಫುಲ್ ಮಸಾಲೆ ಎಲ್ಲ ಕೆಳಗಡೆ ಇನ್ನೂ ಗಟ್ಟಿ ಆಗೇ ಇರುತ್ತೆ ಅಂದ್ಬಿಟ್ಟು ಒಂದ್ಸತಿ ಸೌಟ್ ಸಹಾಯದಿಂದ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸತಿ ಚೆನ್ನಾಗಿ ಆಡಿಸಿದ್ರೆ ಫ್ರೆಂಡ್ಸ್ ಅದು ಮಸಾಲ ಗಟ್ಟಿ ಮಿಕ್ಸಿಯಿಂದ ಡೈರೆಕ್ಟಾಗಿ ಗಟ್ಟಿ ಗಟ್ಟಿ ಇರುತ್ತಲ್ಲ ಫ್ರೆಂಡ್ಸ್ ಅದು, ಸೊ ಎಲ್ಲ ಮಿಕ್ಸಪ್ ಆಗುತ್ತೆ. ಇವಾಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡೋಣ ಫ್ರೆಂಡ್ಸ್. ಇದನ್ನು ಸಾಲ್ಟ್ ಹಾಕೊಂಡ್ಮೇಲೆ ಮತ್ತೆ ಒಂದು ಸತಿ ಕೈ ಆಡಿಸಿ ಈಗ ನಾವು ಇದನ್ನು ಕುದಿಲಿಕ್ಕೆ ಬಿಡೋಣ ಫ್ರೆಂಡ್ಸ್. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್ ಇದು. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಈ ಥರ ಹಿಂಗೆ ಚೆನ್ನಾಗಿ ಕುದ್ರೇ ಫ್ರೆಂಡ್ಸ್ ಸಾಂಬಾರು ಟೇಸ್ಟ್ ಬರೋದು. ಸೊ ಒಂದು ಹತ್ತು ನಿಮಿಷ ಹಿಂಗೆ ಕುದಿ ಜೋರು ಉರಿಲಿ ಹೈ ಫ್ಲೇಮಲ್ಲಿ ಸ್ವಲ್ಪ ಕುದಿಸೋಣ ಫ್ರೆಂಡ್ಸ್. ಮತ್ತು ಲೋ ಫ್ಲೇಮಲ್ಲೂ ಒಂದು ಐದು ನಿಮಿಷ ಕುದಿಸೋಣ. ಸೊ ಇದು ಚೆನ್ನಾಗಿ ಕುದ್ದಾಗಿದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮೂರೂ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಇದ್ರಲ್ಲಿ ಚೆನ್ನಾಗಿ. ಫ್ರೆಂಡ್ಸ್, ಇದಕ್ಕೆ ಜೀರಿಗೆ, ಸಾಸಿವೆ ಆ ಥರದ್ದೆಲ್ಲ ಏನು ಹಾಕೋ ಅವಶ್ಯಕತೆ ಏನು ಬರಲ್ಲ. ಸೊ ಎಣ್ಣೆ ಹಾಕಿ ಬೆ ಜಜ್ಜಿರೋಂಥ ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಚೆನ್ನಾಗಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಲಿ ಫ್ರೆಂಡ್ಸ್. ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ರೋಸ್ಟ್ ಆಗ್ತಾಯಿದೆ. ಹಾಗೆ ಏನು ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್, ಆ ಸಾಂಬಾರನ್ನ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಒಂದೆರಡು ಸೌಟ್ ತೆಗೆದು ಹಾಕೋಣ ಫ್ರೆಂಡ್ಸ್ ಅದು ಸಾಂಬಾರಿಗೆ.
ಫ್ರೆಂಡ್ಸ್. ಬೇಕಾದ್ರೆ ನೀವು ಒಗ್ಗರಣೆನ ಇದಕ್ಕೆ ಶಿಫ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಸಾಂಬಾರನ್ನ ಎತ್ತಿ ಈ ಥರ ಹಾಕ್ಬೋದು ಫ್ರೆಂಡ್ಸ್. ಒಗ್ಗರಣೆ ತಪ್ಪಲೆಗೇ ನಾನು ಒಗ್ಗರಣೆ ತಪ್ಪಲೆಗೆ ಸಾಂಬಾರು ಎತ್ತಿ ಹಾಕ್ಬಿಟ್ಟು ಮತ್ತು ಏನು ಈ ಕುಕ್ಕರಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದೆ ಸಾಂಬಾರನ್ನ ಅದನ್ನು ಮತ್ತೆ ಇದಕ್ಕೆ ಶಿಫ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಇವಾಗ ಶಿಫ್ಟ್ ಮಾಡ್ಕೊಳ್ಳೋಣ ಇದಕ್ಕೆ. ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಸಾಂಬಾರನ್ನ ನೀವು ತಿಂಗ್ಳಿಗೆ ಒಂದು ಎರಡು ಸತಿನಾದ್ರು ತಿನ್ನಿ ಫ್ರೆಂಡ್ಸ್. ಇದರಲ್ಲಿ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದನ್ನು ನಮಗೆ ಬ್ರೈನ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ನಮ್ಮ ಬಾಡಿಗೆ ಇಮ್ಯುನಿಟಿ ಪವರ್ ಕೊಡುತ್ತೆ, ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ, ಮತ್ತು ಶುಗರ್ ಅವ್ರಿಗೆ ಒಳ್ಳೆಯದು ಫ್ರೆಂಡ್ಸ್ ಇದು. ಆಮೇಲೆ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಚೆನ್ನಾಗಿ. ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಫ್ರೆಂಡ್ಸ್, ಸೊಪ್ಪು ಏನು ಬಸ್ದಿಟ್ಕೊಂಡಿದ್ವಿ ಸೊಪ್ಪು ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಮಾತ್ರ ತುಂಬ ಹಂಗೆ ಹಸ್ಹಸಿದಾಗೆ ಹಾಕಬೇಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಈ ಸೊಪ್ಪು ಕಾಳು ಏನು ಬಸ್ದಿಟ್ಕೊಂಡಿದ್ವಿ ನಾವು ಫ್ರೆಂಡ್ಸ್, ಅದರಲ್ಲಿ ಚೆನ್ನಾಗಿ ನೀರೆಲ್ಲ ಹೋಗಿರಬೇಕು ಫ್ರೆಂಡ್ಸ್. ಅದು ಅದು ನೀರು ಹೋಗಿದಾಗ ಅದನ್ನು ನಾವು ಇದಕ್ಕೆ ಹಾಕೋಣ ಫ್ರೆಂಡ್ಸ್. ಒಗ್ಗರಣೆ ಏನು ಮಾಡಿಟ್ಕೊಂಡಿದ್ವಿ ಇದನ್ನು, ಈರುಳ್ಳಿ ಒಗ್ಗರಣೆ ಏನು ಹಾಕಿದ್ವಿ ಪಲ್ಯಕ್ಕೆ, ಈ ಸೊಪ್ಪನ್ನ ಅದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಇದು ನುಗ್ಗೆ ಸೊಪ್ಪು ಏನಿದೆ, ನಮ್ಮ ಹೈ ಸೈಟ್ ಏನಿರುತ್ತೆ ಫ್ರೆಂಡ್ಸ್, ಇದು ಇದು ನಾವು ನುಗ್ಗೆ ಸೊಪ್ಪು ತಿಂತ ತಿಂತಾ ಬರ್ತಾಯಿದ್ರೆ ಫ್ರೆಂಡ್ಸ್ ನಮಗೆ ಇದು ನಮ್ಮದು ಹೈ ಸೈಟ್ ಇಂಪ್ರೂವ್ ಇಂಪ್ರೂವ್ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನೀವು ಆಮೇಲೆ ಇದು ಏನಂತಾರೆ ಫ್ರೆಂಡ್ಸ್, ಇದು ಪ್ರೆಗ್ನೆಂಟ್ ವುಮೆನ್ ಮಾತ್ರ ತಿನ್ನೋಕೆ ಹೋಗಬಾರ್ದು ಫ್ರೆಂಡ್ಸ್. ಇದು ನುಗ್ಗೆ ಸೊಪ್ಪನ್ನ ತುಂಬ ಹೆವಿ ಹೀಟ್ ಇರುತ್ತಲ್ಲ, ಸೊ ಪ್ರೆಗ್ನೆನ್ಸ್ ವುಮೆನ್ಸ್ ಇದನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಫ್ರೆಂಡ್ಸ್ ಈಗ ಬಸ್ತಿಟ್ಕೊಂಡಿರೋಂಥ ಸೊಪ್ಪು ಹಾಕ್ಬಿಟ್ಟು ಸಾಲ್ಟ್ ಹಾಕ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡೋಣ ಫ್ರೆಂಡ್ಸ್ ಇದನ್ನು. ಆಮೇಲೆ ಫ್ರೆಂಡ್ಸ್ ಇದಕ್ಕೆ ನಾವು ತುರಿದಿಟ್ಟಿರೋಂಥ ಕಾಯಿ ತುರಿ ಹಾಕೋಣ.
ಫ್ರೆಂಡ್ಸ್, ಇದಕ್ಕೆ ನಾವು ಮೊಟ್ಟೆ ಹಾಕಿ ಸಹ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಮೊಟ್ಟೆ ಹಾಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಂಡು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ ಅಂದರೆ ತುಪ್ಪ ಅನ್ನನೂ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಇದ್ರ ಮುಂದೆ, ನುಗ್ಗೆ ಸೊಪ್ಪು ಸಾಂಬಾರು ಮುಂದೆ. ರಿಯಲಿ ಫ್ರೆಂಡ್ಸ್ ಅಷ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೀವು ರಿಯಲಿ ತಿಂದಿರೋರು ಸಹ ತಿಂತೀರ ಫ್ರೆಂಡ್ಸ್ ಅದನ್ನು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಸಾಂಬಾರು ಮತ್ತು ಪಲ್ಯ ಎರಡೂ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ಇದು ನಿಜವಾಗ್ಲೂ ತುಪ್ಪ ಅನ್ನ ತಿಂದಂಗೆ ಆಗ್ತಾಯಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಸಾಂಬಾರು ಪಲ್ಯ. ಫ್ರೆಂಡ್ಸ್, ಇದಕ್ಕೆ ಮೊಟ್ಟೆಗೆ ಇದೇ ಥರ ಪಲ್ಯ ಸೇಮು, ಇದಕ್ಕೆ ನಾವು ಮೊಟ್ಟೆ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್, ಅದು ಇನ್ನೂ ಎಮ್ಮಿ ಎಮ್ಮಿಯಾಗಿರುತ್ತೆ. ಸೊ ನಾನು ಬರೋ ವೀಡಿಯೋಗಳಲ್ಲಿ ಅದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಸಾಂಬಾರು ಸಾಂಬಾರು ಅಷ್ಟೇ ಫ್ರೆಂಡ್ಸ್, ನಿಮ್ಗೆ ಸೈಡ್ಸ್ ಏನಿಲ್ಲ ಅಂದ್ರೂ ಹಂಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಪಲ್ಯನೂ ಪಲ್ಯ ಅಷ್ಟೇ ಫ್ರೆಂಡ್ಸ್, ನಾವು ಆ ನೀರು ಚೆನ್ನಾಗಿ ಡ್ರೈ ಆಗಬೇಕು ಫ್ರೆಂಡ್ಸ್, ಈ ಥರ ಉಡಿ ಉಡಿಯಾಗಿರಬೇಕು ಪಲ್ಯ, ಆವಾಗಲೇ ಚೆಂದ ಫ್ರೆಂಡ್ಸ್ ಇದು. ನಾವು ನೀರು ನೀರು ಅಂತ ಇಟ್ಕೊಂಡ್ರೆ ಹಂಗೆ ಸೊಪ್ಪನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ನೀರು ಇಟ್ಕೊಂಡ್ರೆ ಅದು ಹಂಗೆ ಆಗುತ್ತೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಹಿಂಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಸಾಂಬಾರು ಮಾಡಾದಮೇಲೆ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಬ್ಲಾಗಲ್ಲಿ ಭೇಟಿಯಾಗೋಣ. Bye friends.